ನಿಮಗೆಲ್ಲ ಗೊತ್ತಿರುವಂತೆ ಪಟ್ಟಣ ಪಂಚಾಯತಿ, ನಮ್ಮ rattihalli ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತಾ ಇದೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಹದಿನೈದು ಜನ, ಹದಿನೈದು ವಾರ್ಡ್ ಇದ್ದಾವೆ, ಹದಿನೈದು ಬೂತ್ ಇದ್ದಾವೆ. ಅವರೆಲ್ಲರಿಗೂ ನಾವು ಕಾಂಗ್ರೆಸ್ ಪಕ್ಷದಿಂದ ಹದಿನೈದು ಜನಕ್ಕೆ ಅಭ್ಯರ್ಥಿಗಳನ್ನು ನಮ್ಮ ನಿಲ್ಲಿಸಿದ್ದೀವಿ. ಈಗ ಆಲ್ರೆಡಿ ನಾವು ಪ್ರಚಾರ ಕೈಗೊಂಡು ಅಲ್ಲಿ ಒಂದು ವಾರ ಆಯಿತು. ಎಲ್ಲ ಪ್ರಮುಖ ನಾಯಕರು, ನಮ್ಮ ಎಮ್ ಎಲ್ ಎ ಶಾಸಕರಾಗಲಿ ಮತ್ತು ನಮ್ಮ ಸಚಿವರಾಗಲಿ ಎಲ್ಲರೂ ಈ ಒಂದು ಪಟ್ಟಣ ಪಂಚಾಯತಿ ಎಲೆಕ್ಷನ್ಗೆ ವಿಸಿಟ್ ಮಾಡಿ ಪ್ರಚಾರ ಮಾಡೋಕ್ಕೂ ಅವರು ಎಲ್ಲ ಬರ್ತಾಯಿದ್ದಾರೆ. ಈಗ ಆಲ್ರೆಡಿ ನಮ್ಮ ಗೊತ್ತಿರುವಂತೆ ಅಜ್ಜಂಪೀರ್ ಖಾದ್ರಿ ಸಾಹೇಬರಾಗಲಿ, ಆಮೇಲೆ ನಮ್ಮ ಎಚ್ ಆಂಜನೇಯವರಾಗಲಿ, ಆಮೇಲೆ ವಿಧಾನ ಪರಿಷತ್ ಸದಸ್ಯರಾದ ಮುಖ್ಯ ಸಚೇತಕರಾದಂಥ ಸಲೀಂ ಅಹ್ಮದ್ ಸಾಹೇಬರಾಗಲಿ ಎಲ್ಲರೂ ಬಂದು, ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಜಿಲ್ಲಾಧ್ಯಕ್ಷರು ಸಂಜೀವ್ ನೀರಲಗಿ ಅವರು ಸಹಿತ ಆಲ್ರೆಡಿ ಎಲ್ಲ ಬಂದು, ಆಮೇಲೆ ಲೋಕಲ್ ನಮ್ಮ ಇಲ್ಲಿ ಎಮ್ ಎಲ್ ಎ ಶಾಸಕರಾದಂಥ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ub banakar ಸಾಹೇಬರು ಸಹಿತ ಇಲ್ಲಿ ಆಲ್ರೆಡಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಶಾಸಕರಾದಂಥ ನಮ್ಮ ಇಲ್ಲಿಯವರೇ ನೆಚ್ಚಿನ ನೇತಾರರಾದಂತಹ ನಮ್ಮ ಬನ್ನಿಕೋಡ್ ಸಾಹೇಬರು ಸಹಿತ ಇಲ್ಲಿ ಅದ್ಭುತವಾಗಿ ಎಲ್ಲ ಜನ ಮೆಚ್ಚಿದಾಗಿದ್ದಾರೆ. ಜನ ಜೊತೆ ಎಲ್ಲ ಮಾತನಾಡೋದಾಗಲಿ ಎಲ್ಲ ಎಲ್ಲವನ್ನು ಕೇರ್ ಟೇಕರ್ ಮಾಡಿ ಅವರು ಸಹಿತ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಏನು ನಾವೇನು ಹದಿನೈದು ಜನ ಅಭ್ಯರ್ಥಿಗಳನ್ನು ನಾವೇನು ಅಭ್ಯರ್ಥಿಗಳನ್ನು ನೇಮಕ ಮಾಡಿದ್ದೀವಲ್ಲ, ಅಭ್ಯರ್ಥಿಗಳನ್ನು ಎಲ್ಲರೂ ಸಹಿತ ನಾವು ಎಲ್ಲ ಈಗ ಆಲ್ರೆಡಿ ಎಲ್ಲ ವಾರ್ಡಿಗೆ ಹೋಗಿ ವಿಸಿಟ್ ಮಾಡಿದ್ವಿ. ಪ್ರಚಾರ ಯಾವ ರೀತಿ ಕೈಗೊಂಡಿದ್ದಾರೆ ಮತ್ತು ಜನ ಜನ ಅಭಿಪ್ರಾಯ ಯಾವ ರೀತಿ ಇದೆ ಅಂಥೇಳಿ ನಾವು ಎಲ್ಲ ಕಡೆ ಹೋದ್ವಿ. ಆದರೂ ಸಹಿತ ನಮ್ಗೆ ನಮ್ಗೆ ಗೊತ್ತಿರೋ ಪ್ರಕಾರ ಎಲ್ಲರೂ ಜನ ಹೇಳಿದ್ರೆ ನಾವಲ್ಲ, ಜನ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಎಲ್ಲ ವ್ಯಕ್ತಿಗಳು ನೀವು ಒಳ್ಳೆಯ ವ್ಯಕ್ತಿಗಳನ್ನು ಸೃಷ್ಟಿಸಿದ್ರಿ, ಅವ್ರನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತೀವಿ, ಒಳ್ಳೆಯ ನಮ್ಮ ಏನು ಸಿದ್ದರಾಮಯ್ಯ ಸರ್ಕಾರ ಸುಭದ್ರವಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ಆಮೇಲೆ ಸಿದ್ದರಾಮಯ್ಯವರ ಏನು ಗ್ಯಾರಂಟಿ ಯೋಜನೆಗಳು ನಮಗೆ ಭಾಳ ತೃಪ್ತಿಯಾಗಿದ್ದಾವು. ಅವ್ರು ಏನು ಕೊಟ್ಟಿದ್ದಾರಲ್ಲ ಅದಕ್ಕೆ ನಾವು ಕರ ಋಣಿಯಾಗಿದ್ದೀವಿ, ಅದನ್ನು ನಾವು ತೀರಿಸ್ತೀವಿ. ಈ ಪಕ್ಷಕ್ಕೆ ಇನ್ನೂ ಅದು ಗಟ್ಟಿ ಇನ್ನೂ ಗಟ್ಟಿ ಬಲವನ್ನು ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಡ್ತೇವೆ ಅಂತೇಳಿ ಜನ ಹೇಳ್ತಿದ್ದಾರೆ. ಭಾಳ ಒಂದು ಖುಷಿ ಆಯಿತು. ನಾವು ಏನು ಗ್ಯಾರಂಟಿ ಯೋಜನೆ ಕೊಟ್ಟೇವಲ್ಲ ಸೀದಾ ಜನಗಳಿಗೆ ತಲುಪ್ತಾ ಇದೆ, ಅದು ಒಳ್ಳೆಯ ರೀತಿ ಆಗ್ತಾಯಿದೆ. ನಮ್ಮ ಅಭ್ಯರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಹದಿನೈದು ಹದಿನೈದು ಸಹಿತ ಗೆಲ್ತೇವೆ.
ಸರ್, ಮತ್ತೆ ಕೆಲವೊಂದು ಕಡೆ ವಾರ್ಡಲ್ಲಿ ಅಸಮಾಧಾನ ಇದೆಯಲ್ಲ, ಅವು ಏನು ಆಲ್ರೆಡಿ ಬಂಡಾಯ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಸರ್ ಏನಿದಾವೆ ಅಂದ್ರೆ, ಇಲ್ಲ, ನಾವು ಆಲ್ರೆಡಿ ಈಗ ಬಂಡಾಯ ನಿಂತಿದ್ದಾರೆ. ಅದು ಏನಿದೆ ಅಂದರೆ ಈ ಕಾಂಗ್ರೆಸ್ಸಿಂದನೂ ಸಹಿತ ಬಂಡಾಯ ನಿಂತಿದ್ದಾರೆ, ಬಿ ಜೆ ಪಿಯಿಂದ ಬಂಡಾಯ ನಿಂತಿದ್ದಾರೆ. ಬಟ್ ಆದರೂ ನಾವು ಎಲ್ಲರಿಗೂ ಕರೆಸಿ ನಾವು ನಮ್ಮ ಏನು ಬಂಡಾಯ ನಿಂತಿದ್ದಾರೆ ಅವ್ರು ಕರೆಸಿ ಆಲ್ರೆಡಿ ಮಾತಾಡಿದ್ದೀವಿ. ಆಲ್ರೆಡಿ ಹ್ಞೂ ಅಂದಿದ್ದಾರೆ. ಒಬ್ಬರು ಏನೋ ನಾವು ನಿಲ್ತೀವಿ ಹಂಗೆ ಹಿಂಗೆ ಅಂತಾರೆ. ಬಟ್ ಅದನ್ನು ಮೇಲಿನ ನಮ್ಮ ಹೈಕಮಾಂಡ್ ಇದೆ, ಮತ್ತು ನಮ್ಮ ಸಲೀಂ ಅಹಮದ್ ಸಾಹೇಬರಾಗಲಿ, ಎಚ್ ಆಂಜನೇಯರಾಗಲಿ, ಸಂಜೀವ್ ನೀಲಗಿಯವರು ಮತ್ತು ಬ ಬನ್ನಿಕೋಡ್ ಸಾಹೇಬರು, ಆಮೇಲೆ ub banakar ಆಲ್ರೆಡಿ ಮಾತಾಡಿದ್ದೀವಿ ಅಂತ ಹೇಳ್ತಾರೆ. ಅದನ್ನು ಕರೆಕ್ಟಾಗಿ ಕ್ಲಿಯರ್ ಮಾಡಿ ಮಾಡ್ತೇವೆ, ನಮ್ಮ ಅಭ್ಯರ್ಥಿಗಳು ಗೆಲ್ಲಿಸ್ತೇವೆ ಅಂತ ಮಾಡ್ತೇವೆ.